ವೀಕ್ಷಕರೇ ನಮಸ್ಕಾರ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು PALLAVI BHAT. ಪ್ರತಿದಿನ ನಾವು ವಿದ್ಯುತ್ ಸಂಬಂಧಿಸಿದ ಮಾಹಿತಿಗಳನ್ನ ನೀಡುತ್ತಾ ಬಂದಿದ್ದೇವೆ. ನಾವು ಈಗ ಹೇಳ್ತಾ ಇರುವ ಸುದ್ದಿ HESCOM ವ್ಯಾಪ್ತಿ ವ್ಯವಸ್ಥಾಪಕ ನಿರ್ದೇಶಕರಾದ ವೈಶಾಲಿ ಎಂಎಲ್ ಅವರ ಕಾರ್ಯವೈಖರಿ ಬಗ್ಗೆ. ಸತತವಾಗಿ ಸುರಿಯುವ ಮಳೆಯಿಂದಾಗಿ ಅಪಾರ ಪ್ರಮಾಣದ ಹಾನಿಯಾಗಿ ಹಲವೆಡೆ ವಿದ್ಯುತ್ ಪೂರೈಕೆಯ ಸ್ಥಾಪನೆಯ ಕಾರ್ಯ ಸವಾಲಿನ ಕೆಲಸವಾಗಿತ್ತು. ಏಳು ಜಿಲ್ಲೆಗಳಲ್ಲಿ ಹದಿನೇಳು ಸಾವಿರದ ಮುನ್ನೂರ ಹದಿನೆಂಟು ವಿದ್ಯುತ್ ಕಂಬಗಳು ನೆಲಕಚ್ಚಿದವು. ಸಾವಿರದ ಆರುನೂರ ಮೂವತ್ಮೂರು ವಿದ್ಯುತ್ ಪರಿವರ್ತಕಗಳು ಹಾಗೂ ನಾನ್ನೂರ ಎಪ್ಪತ್ತು ಕಿಲೋಮೀಟರ್ ಉದ್ದದ ವಿದ್ಯುತ್ ತಂತಿ ಕಳಚಿ ಬಿದ್ದು ನಷ್ಟ ಕೂಡ ಆಗಿತ್ತು. ಎಡೆಬಿಡದೆ ಸುರಿಯುವ ಮಳೆಯ ವಿದ್ಯುತ್ ಪೂರೈಕೆ ಮರುಸ್ಥಾಪನೆಯ ಕಾರ್ಯಕ್ಕೆ ಅಡ್ಡಿಯನ್ನುಂಟು ಮಾಡ್ತಾ ಇತ್ತು. ಆದರೆ ಛಲಬಿಡದ HESCOM ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಹಾನಿಗೆ ಒಳಗಾಗಿದ್ದ ಹದಿನಾರು ಸಾವಿರದ ನಾನೂರ ಹದಿನೆಂಟು ವಿದ್ಯುತ್ ಕಂಬಗಳನ್ನ ಸಾವಿರದ ಆರುನೂರ ಎಪ್ಪತ್ನಾಲ್ಕು ವಿದ್ಯುತ್ ಪರಿವರ್ತಕಗಳನ್ನು ಬದಲಿಸಿದ್ದಾರೆ ಹಾಗೂ ನಾನೂರ ಐವತ್ಮೂರು ಕಿಲೋಮೀಟರ್ ಉದ್ದದ ವಿದ್ಯುತ್ ತಂತಿಯನ್ನ ಮರುಜೋಡಿಸಲಾಗಿದೆ. ಇತ್ತೀಚೆಗೆ BESCOM ವ್ಯವಸ್ಥಾಪಕ ನಿರ್ದೇಶಕರಾದ ವೈಶಾಲಿ ಎಂಎಲ್ ಖಾನಾಪುರ ತಾಲೂಕಿಗೆ ಭೇಟಿ ನೀಡಿ ಮಳೆಯಿಂದ ಉಂಟಾಗಿದ್ದ ವಿದ್ಯುತ್ ಹಾನಿ ಬಗ್ಗೆ ಪರಿಶೀಲನೆಯನ್ನ ಕೂಡ ನಡೆಸಿದ್ರು. ಇದೇ ವೇಳೆ HESCOM ವ್ಯಾಪ್ತಿಯ ಗ್ರಾಮದ ಬಳಿ ಧರೆಗುರುಳಿದ ವಿದ್ಯುತ್ ಕಂಬವನ್ನ ಬದಲಿಸುವ ಕಾರ್ಯವನ್ನ ಕೂಡ ವೀಕ್ಷಿಸಿದ್ರು. ಗ್ರಾಹಕರಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಆಗಬೇಕು ಹಾಗೂ ಮಳೆ ಹಾನಿಯಿಂದ ವಿಜಯವಾಡ ತುರ್ತು ಕಾರ್ಯ ಬೇಗನೆ ಆಗುವ ನಿಟ್ಟಿನಲ್ಲಿ ಮುತುವರ್ಜಿ ವಹಿಸಿ ಸಿಬ್ಬಂದಿಗಳಿಗೆ ಸಲಹೆ ಮತ್ತು ಸೂಚನೆಗಳನ್ನ ಕೂಡ ನೀಡಿದ್ರು. ಇದೇ ರೀತಿಯಾದ ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. VIDYUTH VAANI Bengaluru.